Hi friends, welcome back to my channel. ನಾನು ಬೆಳಗ್ಗೆ ಆರೂವರೆಗೆ ಎದ್ದು ಬೆಳಗ್ಗೆನೇ ಅನ್ನ ಸಾಂಬಾರು ಮಾಡಿ, ರೈಸ್ ಮಾಡಿ, ಮತ್ತು ಸ್ಯಾರಿ ಕುಚ್ಚಿತ್ತು. ಬೇಗ ಅರ್ಜೆಂಟ್ ಇತ್ತು ಅವ್ರಿಗೆ, ನಾಲ್ಕು ಸ್ಯಾರಿ ಕೊಟ್ಟಿದ್ದರು. ಅದರಿಂದ ಬೇಗ ಎದ್ದು ಸ್ವಲ್ಪ ಒಂದು ಸ ಅನ್ನ ಸಾಂಬಾರು ಮಾಡಿಬಿಟ್ಟು, ಮಧ್ಯಾಹ್ನಕ್ಕೆ ಅದೇ ಆಗುತ್ತೆ ಅಂದ್ಬಿಟ್ಟು ಬೆಳಗ್ಗೆನೇ ಅನ್ನ ಸಾಂಬಾರು ಮಾಡಿಬಿಟ್ಟು, ಮತ್ತು ಸೀರೆ ಎಲ್ಲ ದಾರ ಸುತ್ತಿಕ್ಕೊಂಡಿದ್ದೆ. ಒಂದು ಸ್ವಲ್ಪ ಬೇಗ ಬೇಗ ರೆಡಿ ಮಾಡ್ಕೊಂಡು ಕೊಟ್ಬಿಡೋಣ ಅಂತ. ಅವ್ರಿಗೆ ಬೇರೆ ಅರ್ಜೆಂಟ್ ಇತ್ತಂತ ಫೋನ್ ಮೇಲೆ ಫೋನ್ ಮಾಡ್ತಾಯಿದ್ರು. ಆಮೇಲೆ ಏನು ಮಾಡಿದೆ ಅಂದರೆ, ನಾನು ಸ್ವಲ್ಪ ಫ್ರೀ ಮಾಡ್ಕೊಳೋಣ, ಆಮೇಲೆ ಲೇಟಾಗಿ ಹಾಕೋಣ ಅಂದ್ಕೊಂಡಿದ್ರೆ ನನ್ನ ಮಗ್ಳಿಗೆ ಲೇಟಾಗುತ್ತೆ ಅಂತ. ಅದರಿಂದ ಇವಾಗ ಅನ್ನ ಸಾಂಬಾರೇ ಮಾಡಿಬಿಟ್ಟು, ಬೆಳಗ್ಗೆನೇ ಅನ್ನ ಸಾಂಬಾರು ಮಾಡಿಬಿಟ್ಟು ಬೆಳಗ್ಗೆ ನಾಲ್ಕು ಸ್ಯಾರಿ ಕುಚ್ಚಿತ್ತು. ನಾಲ್ಕು ಸ್ಯಾರಿ ಕುಚ್ಚು ಹಾಕ್ಬಿಟ್ಟು ನೋಡಿ ಈ ಥರ ಬಂದಿದೆ. ಒಂದು ಗೋಲ್ಡ್ ಕಲರ್ ಸ್ಯಾರಿ ಚೆನ್ನಾಗಿದೆ. ಇದು ಹೇಗಿದೆ ಅಂತ ನೋಡಿಬಿಟ್ಟು ಹೇಳಿ. ನಾಲ್ಕು ಸ್ಯಾರಿ ಹಾಕೋ ತನಕ ಸಾಕಾಗುತ್ತೆ. ಒಂದು ಬೇಬಿ ಕುಚ್ಚು ಹಾಕೋದಕ್ಕೆ ಎರಡೂವರೆ ಅವರ್ ಟೈಮ್ ಬೇಕೇ ಬೇಕಾಗುತ್ತೆ. ದಾರ ಗೀರ ಎಲ್ಲ ಸುತ್ತಿ ಮೂರು ಅವರ್ ಆಗುತ್ತೆ. ಬರೀ ನೂರೈವತ್ತು ಇನ್ನೂರು ರೂಪಾಯಿಗೆ ಮೂರು ಅವರ್ ಕೆಲಸ ಮಾಡಬೇಕು. ಏನು ಮಾಡೋಕ್ಕಾಗಲ್ಲ, ಮನೇಲಿ ಕೂತ್ಕೊಂಡು ಸುಮ್ಮನೆ ಇರೋಕ್ಕಾಗಲ್ಲ ಅಂದ್ಬಿಟ್ಟು ಈ ಕೆಲಸ ಮಾಡ್ತೀನಿ. ಯಾಕಂದರೆ ಮಕ್ಳು ನೋಡ್ಕೊಂಡು ಬೇರೆ ಎಲ್ಲೂ ಕೆಲ್ಸಕ್ಕೆ ಹೋಗಲ್ಲ ಅಂತ. ಆಮೇಲೆ ಆಕೆ ನನ್ನ ಫ್ರೆಂಡ್ ಆ ಅಕ್ಕ ಫೋನ್ ಮಾಡಿದ್ರು, ಗೀತಕ್ಕ ಅಂತ ಇವರು. ಆಮೇಲೆ ಅವ್ರ ಜೊತೇಲಿ ಹೋಗಿ ಒಂದು ಸ್ವಲ್ಪ ಸೀರೆ ತಗೋಬೇಕಂತ ಬಾ ಅಂತ ಹೇಳಿದರು. ಆನೇಕಲ್ಗೆ ಹೋಗಿ ಪೇಟೆ ಒಳಗಡೆ ಸ್ಯಾರಿ ತಗೊಂಡು ಅವರು ಹಂಗೆ ಒಂದು ಜ್ಯೂಸ್ ಕುಡ್ಕೊಂಡು ಜಾಲಿಯಾಗಿ ಸುತ್ತಾಡ್ಕೊಬಂದ್ರಿ. ಏನೋ ಹೇಳ್ತಾಯಿದ್ರು, ಸ್ವಲ್ಪ ನಕ್ಕೊಂಡು ಖುಷಿಯಾಗಿ ಬಂದ್ರಿ. ಎಲ್ಲಾದರೂ ಹೊರಗಡೆ ಹೋಗೋಣ ಅಂತ ಕರೀತಾರೆ, ನಾನೇ ಎಲ್ಲೂ ಹೋಗಲ್ಲ, ಮಕ್ಕಳನ್ನ ಬಿಟ್ಬಿಟ್ಟು ಹೊರಗಡೆ ಹೋಗೋಕೆ ಇಷ್ಟ ಆಗಲ್ಲ ಅಂತ. ಅಕ್ಕ ಎಲ್ಲಾದರೂ ದೇವಸ್ಥಾನಕ್ಕೆ ಹೋಗೋಣ ಬಾ ಅಂತ ಶುಕ್ರವಾರ, ಮಂಗಳವಾರ, ಗುರುವಾರ ಎಲ್ಲನೂ ಕರೀತಾರೆ. ಬಟ್ ನನಗೆ ಹೋಗೋಕೆ ಟೈಮ್ ಇಲ್ಲ ಅಂದ್ಬಿಟ್ಟು ಆಮೇಲೆ ಸರಿ ಜ್ಯೂಸ್ ಕುಡಿಯೋಣ ಅಂದ್ಬಿಟ್ಟು ಒಂದು ಜ್ಯೂಸ್ ಕುಡಿತಾಯಿದ್ರಿ. ಟೆನ್ ರುಪೀಸು ಟ್ವೆಂಟಿ ರುಪೀಸು ಚೆನ್ನಾಗಿತ್ತು ಜ್ಯೂಸ್ ಮಾತ್ರ, ಸೂಪರಾಗಿತ್ತು. ನಮ್ಮ ಆನೇಕಲ್ಲಲ್ಲಿ ಇದು ಕಡಿಮೆ ರೇಟ್ಗೆ ಈ ಜ್ಯೂಸ್ ಸಿಗ್ತಾ ಇರುತ್ತೆ. ಅಲ್ಲಿ ಲೆಮನ್ ಜ್ಯೂಸು, ರೋಸ್ ಜ್ಯೂಸು ಮತ್ತು ಎಲ್ಲ ಫ್ರೂಟ್ಸನ್ನು ಮಿಕ್ಸ್ ಜ್ಯೂಸು ಚೆನ್ನಾಗಿ, ಬಾದಾಮ್ ಜ್ಯೂಸು, ಬಾದಾಮ್ ಮಿಲ್ಕ್ ಬೇರೆ, ಬಾದಾಮ್ ಜ್ಯೂಸ್ ಬೇರೆ, ಈ ಥರ ಜ್ಯೂಸ್ ಚೆನ್ನಾಗಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ನಾನು ನೂರು ರೂಪಾಯಿ ಇನ್ನೂರು ರೂಪಾಯಿ ಕೊಟ್ಟು ಬೇರೆ ಕಡೆ ಕುಡಿಯೋ ಜ್ಯೂಸೇ ಒಂಥರ ಇರುತ್ತೆ. ಬಟ್ ಈ ಜ್ಯೂಸ್ ಮಾತ್ರ ಇಪ್ಪತ್ತು ರೂಪಾಯಿ ಕೊಟ್ಟರು ಮೋಸ ಇಲ್ಲ, ಸಕ್ಕತ್ತಾಗಿತ್ತು ಟೇಸ್ಟ್ ಮಾತ್ರ. ನೆಕ್ಸ್ಟ್ ನನ್ನ ಮಕ್ಕಳನ್ನ ಕರ್ಕೊಂಡೋಗಿ ಈ ಥರ ಜ್ಯೂಸ್ ಕುಡಿಬೇಕು. ಹಾಗೆ ಆ ಜ್ಯೂಸೆಲ್ಲ ಕುಡ್ಕೊಂಡು ಸ್ಕೂಲ್ ಬಿಡೋ ಟೈಮ್ ಆಯಿತು. ಸ್ಕೂಲ್ ಬಿಡೋ ಟೈಮ್ಗೆ ನನ್ನ ಮಗಳನ್ನ ಸ್ಕೂಲ್ ಹತ್ರ ಪಿಕಪ್ ಮಾಡ್ಕೋಬೇಕಾಗಿತ್ತು. ಹೋಗಿ ಮಗಳನ್ನ ಪಿಕಪ್ ಮಾಡ್ಕೊಂಡು, ಮಗನ ನನ್ನ ಜೊತೆಯಲ್ಲೇ ಇದ್ದ, ಒಂದು ಸ್ವಲ್ಪ ಕರ್ಕೊಂಡು ಮನೆಗೆ ಬಂದ್ರಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ. ಪ್ಲೀಸ್ ದಯವಿಟ್ಟು ನನಗೆ ಎಲ್ಲರೂ ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ನಾನು ಏನಾದರೂ ವೀಡಿಯೋ ಏನಾದರೂ ಅಕಸ್ಮಾತ್ ತಪ್ಪಾಗಿ ಏನಾದರೂ ಮಾತಾಡಿದರೆ ನನ್ಗೆ ಗೊತ್ತಾಗಲ್ಲ, ನೀವೇ ಹೇಳಿ. ಆಮೇಲೆ ಸಂಜೆ ಮನೆಗೆ ಬಂದು ಏನೋ ತಿನ್ಬೇಕು ಅನ್ನಿಸ್ತಾಯಿತ್ತು, ಮಕ್ಕಳಿಗೆ ಬೋಟಿ ತಿನ್ಬೇಕು ಅನ್ನಿಸ್ತಾಯಿತ್ತು. ಬೋಟಿ ತಿಂದರು. ಆಮೇಲೆ ಯಜಮಾನ್ರು ಬಂದರು. ಸ್ವಲ್ಪ ಆನೇಕಲ್ ಒಳಗಡೆ ಕೆಲಸ ಇತ್ತು, ಪೇಟೆ ಒಳಗಡೆ ಈ ಥರ ಹೋದ್ವಿ.
ನೋಡಿದ್ದು ಹೋಗ್ಬಿಟ್ಟು ಇವತ್ತು ವ್ಲಾಗ್ ಇಷ್ಟ ಆಗಿರುತ್ತೆ.